ಏನಂತಯ್ಯ, ಹಾಂ, ಯಾಕೆ ಇಲ್ಲಿ ಇದೀಯಾ? ಹಾಂ, ಯಾಕೆ ಇತ್ಲ ಬಂದಿದೀಯ? ಈ ಮನೆಯಾಗೆ ಬಾಡಿಗೆ ಇರೋಣ ಅಂತ. ಹಾಂ, ಈ ಮನೆ ಕೇಳಿದ್ವಿ ಕೊಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲ ಕಸ ಹೊಡೆದು ಎಲ್ಲ ಅಚ್ಚುಕಟ್ಟು ಮಾಡೋಣ ಅಂತ ಬಂದಿದ್ದೀನಿ. ಹ್ಞೂ, ನಾಳೆಗೆಲ್ಲ ನಾಲ್ಕು ಸನ ಸೋಮವಾರ ದಿನ ಚೆನ್ನಾಗೈತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹ್ಞೂ, ಆ ಸೈಡಲ್ಲಿ ಇವಾಗ ಹ್ಞೂ ಇವಾಗ ಯಾಕೆ ಮಾಡ್ತೀಯ? ಆ ಸೈಡ್ದಾಗಿ ಇನ್ನೊಂದೆರಡು ದಿನ ಬಿಟ್ಟು ಮಾಡ್ಕೊಂಡಿದ್ರೆ ಆಗಿತ್ತು. ಏ ಏನಾಗಲ್ಲ, ನಾನೇ ನಾವೆಲ್ಲ ಕೇಳಲ್ಲ, ಹಾಲು ಉಕ್ಕಿಸ್ಬಿಡೋದೇ ಸುಮ್ಮನೆ. ಹ್ಞೂ, ಏನು ಮಾಡೋಕ್ಕಾಗತ್ತೆ ಇವಾಗ, ಹೆಂಗೆ ಪರಿಸ್ಥಿತಿ ಹೆಂಗೆ ಹೋಗುತ್ತೆ ಹಂಗೆ. ಹ್ಞೂ, ಅಯ್ಯಪ್ಪ ಮದುವೆ ಆದಾಗಿಂದನ ನಾವು ಬೇರೆ ಇರೋಣ ಅನ್ಕೊಂಡಿತ್ತಂತೆ, ಸುಮ್ಮನೆ ಯಾಕೆ ಒಂದೇ ಮನೆಯಾಗಿದ್ರೆ ಅವೆಲ್ಲ ಸವಾಸ ಬೇಡ ಅಂತೇಳಿ ಅದಕ್ಕೆ ನಾವೇನೇ ಇದೇನೇನು ಹೊಸ ಮನೆ ಅಲ್ವಲ್ಲ, ಬಾಡಿಗೆ ಮನೆ ಅಲ್ಲ, ಅದಕ್ಕೆ ಏನಾಗಲ್ಲ. ಹ್ಞೂ, ಅದೆಲ್ಲ ಹ್ಞೂ ನಾವು ಹಂಗೆ ಅನ್ಕೊಂಡ್ರಂಗೆ ಹೆಂಗ ದೇವ್ರ ಮೇಲೆ ಭಾರ ಹಾಕಿ ನಾವೀಗ ಬರೋ ಅಂಥ ಪರಿಸ್ಥಿತಿ ಬರಲೇಬೇಕು, ಅಲ್ಲಿರೋಕ್ಕಾಗಲ್ಲ. ಒಂದು ಹೊಸಾರು ಒಂದೇ ಮನೆಯಾಗಿರ್ಬೇಕಂದ್ರೆ ಆಗಲ್ಲ. ಅದಕ್ಕಾಗಿನ ನಾವು ಬರೋ ಅಂಥ ಪರಿಸ್ಥಿತಿ ಬಂದು ಇಲ್ಲಿರ್ತೀವಿ. ಸಿಗ್ಲಿ ಚಂದಾಗಿ ಬೈಯೋಣ ಅಂತ ಕಾದ್ಕೊಂಡಿದ್ದೆ, ಸಿಕ್ಕಿದ್ಲು. ಬೈತೀನಿ ತಡೆ ಇವಾಗ. ಹ್ಞೂ, ಚಂದಾಗಿ ಬೈತೀನಿ. ಅಲ್ಲ, ನಿನ್ಗಿನ್ ಯಾವನು ಸಿಗ್ಲಿಲ್ವೇನೆ ಮದುವೆ ಆಗಕ್ಕೆ ಅಂತ ಹೇಳಿ ಬೈದು ಬಿಡ್ತೀನಿ. ಹ್ಞೂ, ಅಲ್ಲ ಹೋಗಿ ಹೋಗಿ ಇಂಥ ಲೋಪರ್ ನನ್ನ ಮಗ ಅಂಬುದು ಗೊತ್ತಿದ್ದು ಕೊಟ್ಟು ಇವನ್ನೇ ಕಟ್ಕೊಂಡವಳಲ್ಲ, ಇವಳಿಗೆ ಇನ್ಯೋಟಿರ್ಬೇಡ ಅಂಕ. ಹ್ಞೂ, ಅಲ್ಲ ನಮ್ಮ ಅಕ್ಕನ ಮಾತು ಮೀರಿ ಹೋಗ್ಬೋದೇ ನಾನು? ನಮ್ಮ ಅಕ್ಕಗೆ ಅವಮಾನ ಆಗಿರೋ ತಕ್ಕ ನಾನು ಹೋಗ್ಬೋದೇ? ನನ್ನ ತಂಗಿ ಆದವಳು ಅಂತ ಹೇಳಿ ಸ್ವಲ್ಪನೂ ಯೋಚನೆ ಮಾಡಲಿಲ್ವಲ್ಲ, ನನ್ನ ಮರ್ಯಾದೆ ತೆಗಿತಾ ಇದ್ದಾಳೆ ಇವಳು. ನನ್ನ ಮರ್ಯಾದೆ ಏನಾನ ಇವಾಗ ನನಗೆ ಹೆಂಗೆ ಆಗ್ತೈತೆ ಗೊತ್ತೇ, ಅವಳು ಅನಿಲನ್ ಮದುವೆ ಆಗಿರೋದಕ್ಕೆ. ಹ್ಞೂ, ಇವಾಗ ನನಗೆ ಅವಮಾನ ಆಗಿತ್ತಾಗೆ ಇವಳೇ ಸುತ್ತರ್ಕೊಂಡು ಹೋದಂಗೆ ಆಗೈತೆ. ಹ್ಞೂ, ಇವಳೋಗು ಎಂತೆಂಥ ಮಾತು ಮಾತಾಡಿದ್ದ, ಹಿಡ್ಕೊಂಡು ಹೊಡೆದಿದ್ದ, ಅದನ್ನೆಲ್ಲ ಮರ್ತವಳು ಇವಳು. ಹ್ಞೂ, ಸರಿ ಇಲ್ಲ ನಾನು ಆಗಲ್ಲ ಅಂತ ಬೊಗಳ್ತಿದ್ದ. ಕೊನೆಗೆ ಯಾರು ಹೆಣ್ಣು ಸಿಗ್ಲಿಲ್ಲ ಅಂತ ಆದ ಮನೆಯಾಳ. ಹ್ಞೂ, ಮನ್ಯಾಗ ಬಿದ್ದೋದ. ಅದಕ್ಕೆ ಎಲ್ಲ ನಾ ಇವಾಗ ಹೋಗಿ ಎಲ್ಲ ಸಾಮಾನೆಲ್ಲ ತಗೊಂಬತ್ತೀವಿ, ಎಲ್ಲ ರೆಡಿ ಮಾಡಿಬಿಟ್ಟು ಎಲ್ಲ ತಗೊಂಬಂದು ನಾಳೆಯಿಂದ ಎಲ್ಲ ನಾವು ಬೇರೆ ಇರೋಣ ಅಂತ. ಹ್ಞೂ, ಸುಮ್ಮನೆ ಯಾಕೆ ನಮ್ಮ ಅಯ್ಯಪ್ಪ ದುಡಿತೈತೆ, ಅಯ್ಯಪ್ಪ ದುಡಿಬೇಕಾದ್ರೆ ಅದಕ್ಕೆ ಬೇರೆ ಇಟ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಬೇರೆ ಇದ್ರೆ ಎಲ್ಲರೂ ದೂರ ದೂರ ಇದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಹತ್ರ ಇದ್ದೇ ಯಾವುದಾದ್ರೂ ಒಂದು ಬತ್ತಿರ್ತಾವಲ್ಲ ತಂಟಿ, ಅದಕ್ಕೆ ಬರ್ತಾವೆ ನೋಡು. ನನ್ನ ಕಣ್ಣೆದುರಿಗೇನೆ ಎಷ್ಟು ಅನುಭವಿಸ್ತೀಯ ನೀನು ಅಂತ. ನೀನು ನನ್ನ ಮಾತಾಡಿಸ್ಬೇಡ ನೋಡಿ, ಹೇಳ್ತೀನಿ, ಒಳ್ಳೆ ಮಾತನಾಗ ಹೇಳ್ತೀನಿ, ನೀನು ನನ್ನ ಮಾತಾಡಿಸ್ಬೇಡ. ಯಾಕೆ ನೀನು ನನ್ನ ಮಾತಾಡ್ಸೋದು? ಅಲ್ಲ ನಿನ್ಗೇನು ಅನ್ಸಲ್ವೇ? ಹಾಂ, ಅವನು ನನಗೆ ಎಷ್ಟೆಲ್ಲ ಮೋಸ ಮಾಡ್ದ, ಅನ್ಯಾಯ ಮಾಡ್ದ, ಹಾಂ, ನನ್ನ ಎಷ್ಟೊಂದು ಗೋಳೊಯ್ಕೊಂಡ, ಎಷ್ಟೆಲ್ಲ ನನ್ನ ಮೇಲೆ ದ್ವೇಷ ಕಾಣ್ದ ಅಂತ ಅಂದಮೇಲೆ ನಾನು ಸಿಟ್ಟು ಮಾಡ್ಕೊಂಡು ಇವತ್ತು ನನ್ನ ಪಾಡಿಗೆ ನಾನು ಹೆಂಗಿದ್ದೀನಿ, ಹೋಗಿ ನೀನು ಅವನು ಮದುವೆ ಆಗಿದೆಯಲ್ಲ, ನಾನು ನೀನು ಸಿಗ್ಲಿ ಅಂತ ಕಾಯ್ತಾ ಇದ್ದೆ ಕಣೆ ಡಯ. ಹಾಂ, ಅಲ್ಲ ನಿನಗೇನು ಅನ್ಸಲ್ವೇನೆ ಹೋಗಿ ಇವನು ಮದುವೆ ಆಗಿದೆಯಾ? ಹಾಂ, ಏನೋ ಅನ್ಸುತ್ತಾ ಇಲ್ವಾ ನಿನಗೆ? ಅನ್ಸುತ್ತಾ ಇಲ್ವೇ? ಅಲ್ಲ ನಮ್ಮ ಅಕ್ಕಗೆ ಮರ್ಯಾದೆ ಕೊಟ್ಟಿಲ್ಲ, ನಮ್ಮ ಅಕ್ಕನ ಜೀವನ ಹಾಳು ಮಾಡವನೆ, ನಮ್ಮ ಅಕ್ಕಯ್ಯ ಇವತ್ತು ಹೆಂಗೆ ಇದ್ದಾಳೆ ಇವನಿಂದನ ಅಂತ ಹೇಳಿ ಸ್ವಲ್ಪನೂ ಯೋಚನೆ ಮಾಡ್ದಂಗೆ ಹೋಗಿಂತನು ಮದುವೆ ಆಗಿದೆಯಲ್ಲ ನೀನು. ಹಾಂ, ಇವಂತಾಗೆ ನೆಟ್ಟೆ ಕಾಪ್ರ ಮಾಡು, ಅವಾಗ ಗೊತ್ತಾಗುತ್ತೆ, ನೋಡ್ತೀನಿ. ಹ್ಞೂ, ನೋಡು, ಮೂರೇ ದಿನಕ್ಕೇನೆ ನನ್ನಂಗೇನೆ ಕಿಸ್ಕೊಂಡು ಅವನಿಗೆ ಯಾರನ್ನೂ ಮಾತಾಡ್ಸಂಗಿಲ್ಲ, ಯಾರ ತಗೋನು ಅವನಿಗೆ ಒಂಥರ ಮುಗ್ಯಂಗಿಲ್ಲ, ಖರ್ಚಾಗಂಗಿಲ್ಲ, ಏನಿಲ್ಲ. ಹ್ಞೂ, ದುಡ್ಡು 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 ಅಂತ ಇರ್ತಾನೆ. ಹ್ಞೂ ದುಡ್ಡು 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 ಅಂತ ಸಾಯ್ತಾನೆ ನಂಗೇನೆ ಅಂತ ಕಾಪ್ರ ಮಾಡೋ ಕ್ವಿಕ್ ನನ್ನ ಮಗಂತ ಗೊತ್ತಾಗುತ್ತೆ. ಹ್ಞೂ ನನ್ನ ಮೇಲೆ ಸುಮ್ಮ ಸುಮ್ಮನೆ ಏನೇನೋ ಗುಬೆ ಕೂರಿಸಿ ಎಲ್ಲ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ. ಹ್ಞೂ ಮನೆಯಾಳ ಥೂ, ಇವನಿಂದ ನಾನು ಹಾಳಾಗೋದೆ. ಮಾಮ ಇವತ್ತು ಸುಮ್ಮ ಸುಮ್ಮನೆ ಯಾರ ಬಗ್ಗೆನೂ ಮಾತಾಡಲ್ಲ, ಎಲ್ಲ ಕಂಡಿಡ್ದೆ ಮಾತಾಡಿದ್ದು. ನಿನ್ನ ಬಗ್ಗೆ ಏನು ಸುಮ್ಮ ಸುಮ್ಮನೆ ಮಾತಾಡ್ತೇನೆ, ಸಾಕ್ಷಿ ಸಮೇತ ಪ್ರೂವ್ ಮಾಡಲಿಲ್ವಾ ನೀನು ಇಂತಳು ಅಂತ ಹೇಳಿ? ಹಾಂ, ಸಾಕ್ಷಿ ಸಮೇತ ಪ್ರೂವ್ ಮಾಡೈತೆ. ನೀನು ಸುಮ್ಮನೆ ಏನೇನೋ ಮಾತಾಡ್ಬೇಡ ಮಾಮನ ಬಗ್ಗೆ, ಗೊತ್ತಿಲ್ದಲೆ ಮಾತಾಡ್ತಾ ಇದೀಯ ನೀನು. ಆ ಮಾಮ ಹೆಂಗೆ ಅಂತ ನನಗೆ ಗೊತ್ತೈತೆ, ಒಳ್ಳೆ ಮನ್ಸು ಹೆಂಗೆ ಅಂತ ಹೇಳಿ. ನಾನು ಇವತ್ತು ಉಳಿತಾ ಇರಲಿಲ್ಲ, ಹಿಂಗೆ ನಾನು ಇಲ್ಲಿ ಜೀವಂತವಾಗಿ ನಿಂತ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ನಮ್ಮ ಮಾಮನೇ ಕಾರಣ ಗೊತ್ತೇ. ಇನ್ನು ನೀನೇನು ನನ್ನ ಕಷ್ಟಕ್ಕೆ ಯಾವತ್ತೂ ಆಗಿಲ್ಲ, ಬರೀ ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ಕೆಲಸ ಮಾಡಿಸ್ಕೊಂಡು ಮತ್ತೆ ಕಳ್ತಾನ ದಾರಪ್ಪ ಓಡಿಸಿ ನನ್ನ ಹಾಳು ಮಾಡಿದೆ. ಹ್ಞೂ ನನ್ನ ಮಾತ್ರ ಮಾತಾಡಿಸ್ಬೇಡವೇ ನೀನು. ನಾನು ನನ್ನ ಗಂಡ ಇನ್ಮೇಲೆ ಸುಖವಾಗಿರ್ತೀವಿ, ನಿನ್ನ ಕಣ್ಣೆದ್ರಿಗೇನೆ ಚೆನ್ನಾಗಿರ್ತೀವಿ. ನೀನು ಚೆನ್ನಾಗಿರಲ್ಲ ಅಂತ ಹೇಳಿದೆ ತಾನೇ, ಚೆನ್ನಾಗಿ ತೋರಿಸ್ತೀವಿ. ತೋರ್ಸಮ್ಮ ನೋಡೋಣ, ತೋರ್ಸು, ಹೆಂಗೆ ಚೆನ್ನಾಗಿರ್ತೀಯ, ಹೆಂಗಿರ್ತೀಯ, ಏನು ಎತ್ತ ಅಂತ ನಾನು ನೋಡ್ತೀನಿ. ಹ್ಞೂ ಅಯ್ಯೋ, ಇಂಥವ್ರ ನಾಳೆನೆ ಭಾಳ ಜನ ನೋಡಿದ್ದೀನಿ. ಹ್ಞೂ ಅಯ್ಯೋ, ನಾವು ಹಂಗಿರ್ತೀವಿ ಹಿಂಗಿರ್ತೀವಿ ಅಂತ ಹೇಳಿ ಹೇಳ್ದಾರ್ನ ಭಾಳ ಜನ ನೋಡಿದ್ದೀನಿ. ಹ್ಞೂ ಎಷ್ಟಾನ ಇದು ಮಾಡಬೇಡ. ಹ್ಞೂ ಎಷ್ಟಾಗಿರ್ಬೇಕು ಅಷ್ಟಾಗಿರೋದು ಕಲಿ. ಓಹ್, ಯಾಕ ಬಂದಳು ಇವಳು ಆಲೇನಿ? ಹ್ಞೂ ತಯ್ಯಾರಿ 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 ಬಂದಳು ಆಲೆ ತಯ್ಯಾರಿ. ಯಾಕಮ್ಮ ಏನಂತ ಇವಳ್ದು, ಏನು ಇವಳ್ದು, ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾಳೆ? ಇಲ್ಲಿ ಯಾಕೆ ಬಿಡ್ಕೊಂಡಿದ್ದೀಯ ಇವಳನ್ನ? ಇಲ್ಲೆಲ್ಲೆಲ್ಲ ಬಿಡ್ಕಾಬೇಡ. ಹಾಂ ನಡಿ ನಡಿ, ಅಚ್ಚ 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 ಅನ್ಬೇಕಿದ್ನ. ಹ್ಞೂ ಬಿಡ್ಕೊಂಡು ಹೊಟ್ಟನು ಇದೇನಿಲ್ಲ. ಹ್ಞೂ ಒಳ್ಳೇದಲ್ಲ ಇದು. ಏ ಅಮ್ಮ ತಾಯಿ, ನಾನು ನಿನ್ನೇನು ಮಾತಾಡ್ಸಕ್ಕೆ ಬಂದಿಲ್ಲ, ನನ್ನ ತಂಗಿಗೆ ನಾನು ಹೇಳಕ್ಕೆ ಬಂದಿದ್ದೀನಿ. ಹ್ಞೂ ನನ್ನ ತಂಗಿತ ಮಾತಾಡಕ್ಕೆ ಬಂದಿದ್ದೀನಿ. ಯಾವಳು ಇಲ್ಲ ಇಲ್ಲಿ ತಂಗಿ, ಸುಮ್ಮನೆ ಹೋಗ್ತಾ ಇರು. ಹ್ಞೂ ನಿನ್ನ ತಂಗಿ ಆಲೆನೆ, ಅವಳ ಆಲೆನೇ ಇಲ್ಲ. ಹ್ಞೂ ನಿನ್ನ ಜೊತೆಗಿದ್ದಂಥ ನಿನ್ನ ತಂಗಿ ಅವಳ ಆಲೆ ಸತ್ಲು ಅನ್ಕ. ಹ್ಞೂ ಇವಾಗಿರೋ ತಂಗಿನೇ ಬೇರೆ. ಹ್ಞೂ ನೀನು ಇಲ್ಲ, ನನ್ಗೆ ಯಾರೂ ಇಲ್ಲ ಅಂತ ಅನ್ಕಬಿಡು. ಹ್ಞೂ ಅವಾಗಿದ್ದಿದ್ಕು ನಾನು ಇವಾಗಿರೋದ್ಕೂ ಭಾಳನ ಡಿಫ್ರೆನ್ಸ್ ಐತೆ. ಹ್ಞೂ ಏನು ಮಾಡೋಣ, ಬುದ್ಧಿ ಇರೋಳಾಗಿದ್ರೆ ನಾನು ಹಿಂಗೆ ಮಾಡ್ಕೊಂತ ಇರಲಿಲ್ಲ ಕಣೆ. ಹ್ಞೂ ನಿನ್ನ ಸವಾಸ ಮಾಡಿ ನನ್ನ ಜೀವನ ಹಾಳು ಮಾಡ್ಕೊಂತ ಇರಲಿಲ್ಲ ನೋಡು. ಇವತ್ತು ನಾನು ಇಷ್ಟು ದಿವಸ ಕಾದಿದ್ಕೂ ಇವತ್ತು ನನಗೆ ಒಳ್ಳೆ ಮನೆನೇ ಸಿಕ್ಕಂಗಾತು, ಒಳ್ಳೆ ಗಂಡನೇ ಸಿಕ್ತ. ಅಯ್ಯಯ್ಯಯ್ಯ, ಒಳ್ಳೆ ಗಂಡ ನೋಡ್ತೀನಿ ತಡಿಯೇ, ಹೆಂಗೆ ಸಂಸಾರ ಮಾಡ್ತೀಯಾ ಅಂತ ಹೇಳಿ. ಹ್ಞೂ ನೋಡ್ತೀನಿ ನನ್ನ ಕಣ್ಣೆದ್ರಿಗೆ. ಅಲ್ಲ, ನಮ್ಮ ಅಕ್ಕಗೆ ಅವಮಾನ ಆಗಿರೋ ಜಾಗದಾಗ ನಾನು ಹೆಂಗೆ ಹೋಗೋಣ? ನಮ್ಮ ಅಕ್ಕಗೆ ಮೋಸ ಆಗಿರೋ ಅಂಥ ಜಾಗದಾಗ ನಾನು ಹೆಂಗಿರೋಣ? ನಮ್ಮ ಅಕ್ಕನ ಜಾಗನ ನಾನು ಹೆಂಗೆ ಇದು ಮಾಡೋಣ? ಹ್ಞೂ ಹ್ಞೂ ಅಲ್ಲ, ಅದನ್ನು ಸ್ವಲ್ಪನೂ ಯೋಚನೆ ಮಾಡ್ದಂಗೆ ನೀನು ಯಾವ ರೀತಿ ಮಾಡಿದೆ ನೋಡೇಡಯ್ಯ. ಅಲ್ಲ, ನಿನಗೇನು ಅನ್ಸಲ್ವೇನೆ? ನಮ್ಮ ಅಕ್ಕಗೆ ಎಷ್ಟು ಬೇಜಾರಾಗುತ್ತೆ ನಾನು ಹಿಂಗೆ ಮಾಡಿದ್ರೆ ಅಂತ ಸ್ವಲ್ಪನೂ ಅರ್ಥ ಮಾಡ್ಕೊಂಬಂಗೆ ಎಂಥ ಕೆಲಸ ಮಾಡಿದ್ಯಾ ನೋಡು ನೀನು. ಹಾಂ ನೋಡ್ತೀನಿ, ಹ್ಞೂ ನೋಡ್ತೀನಿ ಕಣೆ ಅಂತಂತ ಹೆಂಗೆ ಸಂಸಾರ ಮಾಡ್ತೀಯ ಅಂತ. ನಮ್ಮ ಅಕ್ಕಗೆ ಅವನು ಎಷ್ಟು ಮೋಸ ಮಾಡ್ಯವನೇ, ನಮ್ಮ ಅಕ್ಕನೇ ಎಷ್ಟು ಅಯ್ಯನ್ಸ್ ಕೈಯ ಕಿಕ್ ನೀರು ಒಯ್ದವನೇ. ಹ್ಞೂ ನಮ್ಮ ಅಕ್ಕನ ಕಣ್ಣಾಗೆ ನೀರು ಬರೋ ಬದಲು ರಕ್ತನೇ ಹರಿದೋಗೈತೆ ಅಂತ ಅನ್ನ ನಾನು ಹೆಂಗೆ ಮದುವೆ ಆಗೋದು ಅಂತ ಸ್ವಲ್ಪನೂ ಯೋಚನೆ ಮಾಡಲಿಲ್ವಲ್ಲ. ನಾನು ಬೈಬೇಕು ಅಂತ ಕಾತ್ಕೊಂಡಿದ್ದೆ, ಬೈದಿದ್ದೀನಿ. ನೋಡೋಣ ಇನ್ನು ಮುಂದೆ ಹೆಂಗಿರ್ತೀಯ ನೀನು ಅಂತೇಳಿ ನೋಡ್ತೀನಿ ಕಣೆ, ನೋಡ್ತೀನಿ. ನೋಡ್ಮಂತ ಹೋಗು ಸುಮ್ಮನೆ. ಹ್ಞೂ ಏನಿಲ್ಲ ಹೇಳಕ್ ಬಂದಿದ್ಯಾ ನೋಡು ಸುಮ್ಮನೆ, ನೋಡಬೇಕು, ಕಣ್ಣಿಂದ ನೋಡಬೇಕು. ಹ್ಞೂ ಕೆಟ್ಟರು ಬದುಕಿದ್ರು ಏನು ನಿನ್ನ ಮನೆ ಬಾಗ್ಲಿಗೆ ಬಂದಾಗ ಅವ ಮಾತಾಡ್ಮಂತೆ ನೀನು ಸುಮ್ಮನೆ ನೋಡು. ನೀನು ಮಾತಾಡೋದು ಯಾಕೆ ಮಾತಾಡ್ತೀಯ? ಹ್ಞೂ ನಾನು ತಾನೇ ಆಗಿರೋಳು, ನಾನು ಏನು ಬಂದ್ರು ನಾನು ಅನುಭವಿಸ್ಕೊಂತೀನಿ ಸರಿನಾ? ನನಗೇನೇ ಬರಲಿ ನಾನು ಅನುಭವಿಸೋದು ನಾನು ಅನುಭವಿಸ್ಕೊಂಬತ್ತು ನನಗೆ ಗೊತ್ತೈತಿ ಬಿಡು ಶೈಲಮ್ಮ. ನಿನ್ಗೆ ಯಾಕೆ ಪಾಡಿದವರು ಏನಾನ ಮಾಡ್ಕೊಂಬ್ಲೇಳು ಇವಾಗ ಯಾಕೆ ಸುಮ್ಮನೆ ನೀನು? ಹ್ಞೂ ಇವಾಗ ಯಾಕೆ ಇವಾಗ ಸುಮ್ಮನೆ ನೀನು ಯಾಕೆ ಇಲ್ಲದೆಲ್ಲ ತಲೆಗೆ ಹಚ್ಕೊಂಡು ಯಾಕೆ ಬೇಜಾರ ಮಾಡ್ಕೊಂಬಕ್ ಹೋಗ್ತೀಯಾ? ಸುಮ್ಕಿರು, ಅವ್ರವ್ರವ್ರು ಹೆಂಗಾನ ಮಾಡ್ಕೊಂಬಳ, ಅವಳು ಇಷ್ಟಪಟ್ಟವಳೆ ಆಗಿ ಅವಳೆ. ಹ್ಞೂ ಆಗ್ತೀನಿ ಆಗ್ತೀನಿ ಎಂಬಳಲ್ಲ, ಆಗಿ ಅವಳೆ, ಇನ್ಯಾಕೆ ಸುಮ್ಮನಿರು. ಹ್ಞೂ ನೀನು ಯಾಕೆ ಸುಮ್ಮನೆ ಇಲ್ಲದ್ದೇ ಎಲ್ಲ ಟೆನ್ಷನ್ ತಂಬ್ತೀಯ? ಟೆನ್ಷನ್ ತಾಳೋತು ನಿನಗೆ ಇಲ್ಲದ್ದೆಲ್ಲ ತಲೆನೋವು, ಸುಮ್ಮನಿರು, ಟೆನ್ಷನ್ ತಗಬೇಡ. ಅಲ್ಲ ಹೇಳಿದ್ದು. ಹ್ಞೂ ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಹೇಳು. ನನಗೆ ಮೋಸ ಆಗಿರೋ ಜಾಗಕ್ಕೆ ಮತ್ತೆ ನನ್ನ ತಂಗಿ, ನನಗೆ ನನ್ನ ತಂಗಿ ಎಂಬುದು ಇದ್ದೇ ಇರುತ್ತೆ ಮನಸ್ಸಿನಾಗೆ. ಇವಳಿಗೆ ನಮ್ಮ ಅಕ್ಕ ಎಂಬುದಿಲ್ಲ ಅನ್ಬದಕ್ಕೆ ಮತ್ತೆ ಹಿಂಗೆ ಅದು ಮಾಡ್ಕೊಂಡಿರೋದು. ನನಗೆ ನನ್ನ ತಂಗಿ ಎಂಬುದು ಇದ್ದೇ ಇರುತ್ತೆ. ಹ್ಞೂ ಯಾರು ಎಷ್ಟು ಮಾತಾಡಿ ಯಾರು ಏನೇ ಅಂದ್ರೂ ನನಗೆ ನನ್ನ ತಂಗಿ ಎಂಬುದು ಇರುತ್ತೆ. ನನಗೆ ಎಷ್ಟು ಆಸೆ ಇರುತ್ತೆ ಹೇಳು, ಆಸೆ ಇಲ್ದಲೇ ಹೇಳ್ತೀನಾ? ಹಾಂ, ಅದಕ್ಕೆ ನಾನು ಹೇಳಿದ್ದು, ನಾನು ಎಷ್ಟೊಂದು ಅಯ್ಯ ಅಂದಿದ್ದೀನಿ, ನನ್ನ ತಂಗಿ ಅಯ್ಯ ಎಂಬುದು ಬೇಡ, ನನ್ನ ತಂಗಿ ಚೆನ್ನಾಗಿರ್ಬೇಕಂಬುದು ನನಗಿರುತ್ತಲ್ಲ, ಅದಕ್ಕೆ ನಾನು ಮಾತಾಡಿದ್ದು. ಹ್ಞೂ ಬಿಡಿ ಇವಾಗ ಯಾಕೆ? ಹ್ಞೂ ಸುಮ್ಮನೆ ನೋಡ್ತೀನಿ ನೋಡ್ತೀನಿ. ಏ, ಹೋಗಿ ನೋಡ್ಮಂತೆ ಹೋಗಿ. ಓಹೋ ಇಲ್ಲಿ ಬಂದವಳು ಇನ್ನೊಂದು ಏಳಕ್ಕಿ. ಹ್ಞೂ ತಂಗಿ ಹೇಳ್ತೀನಿ ಅಂತ. ಇವಳು ಹಂಗೆ ಅವಳು ಬೋಯ್ ಒಳ್ಳಾಳಲ್ಲ. ಹ್ಞೂ ನಂದೆಲ್ಲಿ ಕಣ್ ಕಡ್ಬಿ ಸಾರಿ ಅಮ್ಮಂಗೆ ಬೊತ್ತಾಳೆ ಆತ್ರಾಗ ನಾತ್ ಮೂಗ್ ತುರಿಸ್ಕೊಂಡು. ಹೇಳು, ಒಂದೀಟ ಗೊತ್ತಾಗಲ್ಲ ಕಣ ಇವಳಿಗೆ. ಹ್ಞೂ ಗೊತ್ತಾಗದಾಳಾಗಿದ್ರೆ ಹಿಂಗೆ ಗೊತ್ತಿರಲಿಲ್ಲ. ಹ್ಞೂ ಅದು ಇದು ಮಾತಾಡ್ಕೊಂಡು ಅದು ಇದು ಹೇಳ್ಕೊಂಡು ಗೊತ್ತಿರಲಿಲ್ಲ. ನೋಡು, ಅನಿಲ್ ಇದ್ದಾಗಾದ್ರೆ ಬರಲಿಲ್ಲ, ಮಕ ಇಲ್ಲ. ಹಾಂ ನಮ್ಮ ಮಾಮಿದ್ದಾಗ ಬರೋಕೆ ಬಿಡು. ಹ್ಞೂ ಹೇಳ್ದೆ ತಲೆ ಕೆಡ್ಸ್ಕೊಂಡು. ಅಲ್ಲ ಇವಳು ಹೇಳಕ್ಕೆ ಇವಳು ಯಾರು? ಇವಳು ಯಾವ್ರ ದಾಸಿ ಹೇಳಕ್ಕಿ ನಮಗೆ? ಹಾಂ ಇವಳು ಯಾರು ಹೇಳಕ್ಕಂತ ಹಿಂಗೆ ಗೊತ್ತಾಳ ದೊಡ್ಡದಾಗಿ ಹೇಳಕ್ಕಿ ದೊಡ್ಡಕಿ ಕಾಮಂಗಿ. ಏ ಇನ್ನು ಸರಿಯಾಗಿ ಹೋಗೋದು ಕಳಿಸ್ಬೇಕು ಹೇಳು. ಮಾನ ಮರ್ಯಾದಿಲ್ಲ ನಡಿಯ ಇಸಿಕೆ ಅನ್ಬೇಕು. ಹ್ಞೂ ಮಾನ ಮರ್ಯಾದಿಲ್ದಲ್ಲ ನಡಿ, ನಿನ್ನ ಸುಮ್ಮನೆ ಹಸಿಕ್ ನಡಿಗೆ. ಇಲ್ಲೇನು ನೀನೇನು ಇಲ್ಲಿ ಬಿಗಿ ಬೇಡ ನಿನ್ನ ಭಾಷಣ ಎಲ್ಲ, ಇಲ್ಲೇನು ಯಾರೇನು ಕೇಳೋರಿಲ್ಲ ಅಂತೇಳಿ ಸರಿಯಾಗಿ ಬೈದು ಕಳಿಸ್ಬೇಕು, ಗೊತ್ತಾಗುತ್ತೆ ಅಂಬಡಿ. ಹ್ಞೂ ಮಾನ ಮರ್ಯಾದಿಲ್ದ ಥೂ ಹೇಳು. ಹ್ಞೂ ನಾನು ಬೈದ್ನಲ್ಲ. ಹ್ಞೂ ಇವರೆಲ್ಲ ಎದ್ರಿಗೂ ಇವರೆಲ್ಲ ಅಂದಷ್ಟು ಒಳ್ಳೇದೇ ಹೇಳು. ನಾನು ನಮ್ಮ ಮನೇಲೂ ಹೆಂಗಿರ್ಬೇಕು ಅಂಬೋದು ಗೊತ್ತಾಯ್ತು. ನಾನು ನಮ್ಮ ಮಾಮ ನಾವು ಹೆಂಗಿರ್ತೀವಿ. ಹ್ಞೂ ಹೆಂಗೋ ನಮ್ಮ ಪಾಡಿಗೆ ನಾವು ನಮ್ಮ ನಮ್ಮ ನಾವಾತು ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯ್ತು, ಅಷ್ಟ್ರಾಗಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ ನಮ್ಮ ಬುದ್ಧಿ ನಮ್ಮ ಕೈಯಾಗಿದ್ರೆ ಅಷ್ಟೇ. ಮತ್ತೆ ಹಿಂಗಂದವ್ರಲ್ಲ ಅಂತಾರೆ ಇದ್ರಿಗೆ ಚೆನ್ನಾಗಿ ಬಾಳಿ ಬದುಕಿ ತೋರಿಸ್ಬೇಕು. ಹ್ಞೂ ಅವ್ರೇನಾನ ಮಾತಾಡ್ಕೊಂಬ್ಲೇಳು ಅಷ್ಟೇ, ನಿನ್ನ ತಲೆ ಕೆಡಿಸ್ಕೋಬೇಡ್ರಿ. ಇನ್ನು ನೀವಾತು ನಿಮ್ಮ ಕೆಲಸ ಆತು ಅಷ್ಟೇನೆ. ಹ್ಞೂ ಅಂದವಳಲ್ಲ ಅಂದರೆ ಎದುರಿಗೆ ಇಂಥರೆಲ್ಲ ಅಂಬದೇ ವಾಸಿ, ಮನಸ್ನಾಗ ಛಲ ಬರುತ್ತೆ. ಹ್ಞೂ ಜನ ಮಾತಾಡ್ದೊಟ್ಟು ನಮ್ಮ ಮನಸ್ನಾಗ ಇನ್ನೂ ಛಲ ಬರುತ್ತೆ, ನಾವು ಮಾಡಬೇಕು, ಇನ್ನೂ ಚೆನ್ನಾಗಿರ್ಬೇಕು, ಇನ್ನೂ ನಾವು ಇದು ಮಾಡಬೇಕು ಅಂಬೋದು ಛಲ ಬರುತ್ತೆ. ಒಳ್ಳೇದೇ ಸುಮ್ಕೀರ್. ಹ್ಞೂ ನನ್ನ ತಂಗಿ ನೀನು ಅಂತ ಹೇಳಿ ಬೈಯಕ್ಕೆ ಬಂದವಳೆ. ನಾನೇನೇನು ಅವಳನ್ನ ಅಕ್ಕ ಎನ್ಕೊಂಡಿಲ್ಲ. ಯಾವಾಗ ಅವಳ ಬುದ್ಧಿ ನನಗೆ ಗೊತ್ತಾಯ್ತಾ, ಯಾವಾಗ ನನ್ನ ಬುದ್ಧಿ ಕಲ್ತ್ಕೊಂಡ ಆವಾಗಲೇ ಕೈ ಬಿಟ್ಬಿಟ್ಟೆ ನಾನು. ಹ್ಞೂ ತಲೆ ಕೆಡಿಸ್ಕೊಂಡಂಗೆ ಯಾಕೆ ಊಟನು ಅಂತ ನೋಡ್ತಾ ಇರಿ. ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.